ನಮಸ್ಕಾರ ವೀಕ್ಷಕರೇ, ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಗಿದೆ. ಕೆಲವು ಸ್ಪರ್ಧೆಗಳಿಗೆ KicchaSudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಂಡಿದ್ದಾರೆ. ಅದರಲ್ಲೂ ಭವ್ಯ ಅವರಿಗೆ KicchaSudeep ಅವರು ಖಡಕ್ ಆಗಿರುವಂತಹ ಎಚ್ಚರಿಕೆಗಳನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಭವ್ಯ ಅವರು ಮಾಡಿದಂತಹ ಎಡವಟ್ಟು ಏನು, ಇದೆಲ್ಲದರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ KicchaSudeep ಅವರು ಕೆಲವು ಸ್ಪರ್ಧಿಗಳಿಗೆ ಖಡಕ್ ಆಗಿರುವಂತಹ ಎಚ್ಚರಿಕೆಗಳನ್ನ ತೆಗೆದುಕೊಳ್ಳೋದಿಲ್ಲ. ಯಾಕಂತಂದ್ರೆ ಅವ್ರು ಮಾಡಿರುವಂತಹ ತಪ್ಪು ದೊಡ್ಡದಾಗಿದ್ರು ಕೂಡ ಹಾಗೆ ಸುಮ್ನೆ ಬಿಟ್ಟು ಮುಂದಕ್ಕೆ ಹೋಗ್ತಾರೆ. ಇದಕ್ಕೆ ಕಾರಣ KicchaSudeep ಅವರಲ್ಲ, ಬದಲಾಗಿ ಕಲರ್ಸ್ ಕನ್ನಡ ವಾಹಿನಿ ಆಗಿರ್ಬೋದು ಅಥವಾ ಬಿಗ್ ಬಾಸ್ ಒಂದು ಟೀಮ್, ಅವ್ರು ಏನ್ ಹೇಳ್ತಾರೆ ಅದೇ ರೀತಿಯಲ್ಲಿ KicchaSudeep ಅವರು ನಡೆದುಕೊಳ್ಬೇಕಾಗತ್ತೆ. ಸ್ವಲ್ಪ ಆಚೆ ಈಚೆ KicchaSudeep ಅವರು ನಡೆದುಕೊಳ್ತಾರೆ, ಅದರ್ವೈಸ್ ಎಲ್ಲ ಕಂಪ್ಲೀಟ್ ಕಂಟ್ರೋಲ್ ಬಿಗ್ ಬಾಸ್ ನ ಟೀಮ್ ಅಲ್ಲಿ ಇರುತ್ತೆ. ಇದೀಗ ಭವ್ಯ ಅವರು ಕಳೆದ ವಾರದಲ್ಲಿ ಕ್ಯಾಪ್ಟನ್ ಕೂಡ ಆಗಿದ್ರು. ಸೊ ಅವ್ರು ಕ್ಯಾಪ್ಟನ್ ಆಗಿದ್ರು ಕೂಡ ಅವರ ಒಂದು ವ್ಯಕ್ತಿತ್ವ ಅಥವಾ ಅವರ ಒಂದು ಡಿಸಿಷನ್ ಎಲ್ಲೂ ಕೂಡ ಕಾಣಿಸ್ಲಿಲ್ಲ. ಕಂಪ್ಲೀಟ್ ಆಗಿ thrivikram ಅವರೇ ಭವ್ಯ ಅವ್ರನ್ನ ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ರು ಅಂತ ಅನ್ನಿಸ್ತು. ಅಂದ್ರೆ ಅವರೇ ಮೇಂಟೈನ್ ಮಾಡ್ತಾ ಇದ್ರು ಅಂತ. ಯಾವುದೇ ವಿಚಾರ ಬಂದ್ರು ಕೂಡ thrivikram ಅವರೇ ಡಿಸಿಷನ್ ಅನ್ನ ತೆಗೆದುಕೊಳ್ತಾ ಇದ್ರು, ಭವ್ಯ ಅವರು ಅದಕ್ಕೆ ಓಕೆ ಅಂತೇಳಿ ತಲೆ ತೂಗಿಸ್ತಾ ಇದ್ರು. ಸೊ ಇದೆಲ್ಲ ನೋಡಿದಾಗ ಭವ್ಯ ಅವರ ಒಂದು ಸ್ಟ್ರೆಂತ್ ಎಲ್ಲೋ ಒಂದ್ ಕಡೆ ವೀಕ್ ಆಯ್ತು ಅಂತ ಅನ್ನಿಸ್ತು. ಮತ್ತೊಂದು ಕಡೆ KicchaSudeep ಅವರು ಖಡಕ್ ಆಗಿರೋಂಥ ಕ್ಲಾಸ್ ಏನಕ್ಕಪ್ಪ ತೆಗೆದುಕೊಳ್ತಾರೆ ಅಂತಂದ್ರೆ, ಹನುಮಂತು ಅವರು ಬಿಬಿ ಪಾಯಿಂಟ್ ಅನ್ನ ಅವರ ಒಂದು ಕುತ್ತಿಗೆಗೆ ನೇತಾಕೊಂಡಿರ್ತಾರೆ. ಭವ್ಯ ಅವರು ಅದನ್ನ ಕತ್ತರಿ ತೆಗೆದುಕೊಂಡು ಹೋಗಿ ಕಟ್ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಏನಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಹನುಮಂತು ಅವರ ಮುಖಕ್ಕೆ ಅಥವಾ ಕೈಗೆ ಅಥವಾ ದೇಹಕ್ಕೆ ಸೊ ಹೇಟ್ ಆಗಿರೋದು. ಯಾಕಂದ್ರೆ ಅವರು ಕಟ್ ಮಾಡ್ತಾ ಇರ್ಬೇಕಾದ್ರೆ ಸೈಲೆಂಟ್ ಆಗಿರೋದಿಲ್ಲ. ಯಾಕಂದ್ರೆ ಕೋಪದಲ್ಲಿ ಅವರು ಕೂಡ ಓಡೋಗೋದು ಅಥವಾ ಬಿಡಿಸ್ಕೊಳಕ್ ನೋಡೋದು ಈ ರೀತಿಯಾಗಿ ಮಾಡಿದಾಗ ಹನುಮಂತು ಅವ್ರಿಗೆ ಅದು ಹೇಟ್ ಆಗುತ್ತೆ. ಸೊ ಹೀಗಾಗಿ KicchaSudeep ಅವರು ಈ ಒಂದು ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಕಿವಿ ಮಾತನ್ನ ಹೇಳಿದ್ದಾರೆ. ಮತ್ತೊಂದು ಮುಖ್ಯ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಚೆಂಡು ನಿನ್ನ ಬಿಡಲಾರೆ ಈ ಟಾಸ್ಕ್ ನಲ್ಲಿ ಗೌತಮಿ ಅವ್ರಿಗೆ ಭವ್ಯ ಅವರು, ಅಂದ್ರೆ ಅವರು ಇಬ್ರು ಕೂಡ ಆಟವನ್ನ ಆಡ್ತಾ ಇರ್ತಾರೆ ಆಪೋಸಿಟ್ ಟೀಮ್ ಆಗಿ. ಭವ್ಯ ಅವರು ಗೌತಮಿ ಅವ್ರಿಗೆ ಕೈಗೆ ಕಚ್ಚುತ್ತಾರೆ, ಅಂದ್ರೆ ಬಾಲ್ ಬಿಡಿ ಅಂತ ಹೇಳಿ. ಸೊ ಇದು ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಶಿಪ್ದು ಅಂದ್ರೆ ಕ್ವಾಲಿಟೀಸ್ ಅಲ್ಲ. ಸೊ ಅವ್ರು ಕಚ್ಚೋದ್ರಿಂದ ಇದು ಮ್ಯಾನ್ ಹ್ಯಾಂಡ್ಲಿಂಗ್ ರೀತಿಲೇ ಆಗುತ್ತೆ. ಸೊ ಇದು ಮಾಡಬಾರ್ದಾಗಿತ್ತು ಭವ್ಯ ಅವರು. ಆದ್ರೆ ಭವ್ಯ ಅವರು ಗೌತಮಿ ಅವರ ಕೈಗೆ ಕಚ್ಚುತ್ತಾರೆ. ಕೊನೆಗೆ ಅದಾದ ಬಳಿಕ ಗೌತಮಿ ಅವ್ರಿಗೆ ಕ್ಷಮೆಯನ್ನು ಕೂಡ ಕೇಳ್ದೆ ಅಂತ ಹೇಳ್ತಾರೆ. ಬಟ್ ಅವರು ಹುಟ್ಟುಗುಣ ಸುಟ್ರು ಹೋಗಲ್ಲ ಅಂತ ಹೇಳ್ತಾರಲ್ಲ, ಈ ಭವ್ಯ ಅವರಿಲ್ಲಿ ಈ ರೀತಿಯಾಗಿ ಮಾಡಿದ್ದು ಎಷ್ಟು ಮಟ್ಟಿಗೆ ಸರಿ? ಆ ರೀತಿಯಾಗಿ ಕಚ್ಚದಾಗ ತಮ್ಮಲ್ಲಿದ್ದಂತಹ ಬಾಲ್ ಆಬ್ವಿಯಸ್ಲಿ ಕೈಯಿಂದ ಬಿಡ್ತಾರೆ. ಅವಾಗ ಭವ್ಯ ಅವರು ತೆಗೆದುಕೊಂಡು ಹೋಗಿ ಅದನ್ನ ಹೊರಗಡೆ ಇಡ್ತಾರೆ. ಸೊ ಅವಾಗ ಭವ್ಯ ಅವರ ಟೀಮು ಕೂಡ ಆ ಒಂದು ಟಾಸ್ಕ್ ನಲ್ಲಿ ಗೆಲ್ಲುತ್ತೆ. ಸೊ ಇಲ್ಲಿ ಭವ್ಯ ಅವರಿಗೆ KicchaSudeep ಅವರು ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಆಟವನ್ನ ನೀವು ಆಡಿ ಬೇರೆಯವ್ರಿಗೆ ಹಾನಿ ಮಾಡ್ಕೊಳ್ಬಾರ್ದು. ಹಾಗೆ ಹನುಮಂತ ಅವ್ರಿಗೆ ವಿಚಾರದಲ್ಲಿ ಕತ್ತರಿನ ತೆಗೆದುಕೊಂಡು ಹೋಗಿದ್ದು ತಪ್ಪು. ಅವರ ಒಂದು ಸ್ಪರ್ಧಿಗಳಿಗೆ ಯಾರಿಗೂ ಕೂಡ ಹಾನಿಯಾಗದ ರೀತಿಯಲ್ಲಿ ನೀವು ತೆಗೆದುಕೊಳ್ಬೇಕು ಅಂತ ಹೇಳಿದ್ದಾರೆ ಹೊರತು ಅವರಿಗೆ ಹಾನಿ ಮಾಡಿ ಅಂತ ಹೇಳಿದ್ದಲ್ಲ. ಇನ್ನು ಗೌತಮಿ ಅವರಿಗೂ ಕೂಡ ಭವ್ಯ ಅವರು ಕಚ್ಚಿದ್ದು ತಪ್ಪು ಅಂತೇಳಿ KicchaSudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಗಳನ್ನ ತೆಗೆದುಕೊಳ್ಬೇಕು. ಆದ್ರೆ KicchaSudeep ಅವರು ಈ ಒಂದು ವಿಚಾರವನ್ನ ತೆಗೆದುಕೊಳ್ತಾರಾ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಈಗಷ್ಟೇ ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದ್ರು, ಏನಪ್ಪಾ ಅಂತ ಹೇಳಿದ್ರೆ ವಾರ ಪೂರ್ತಿ ನಡೆದಿರೋ ವಿಚಾರವನ್ನ ಕೈ ಬಿಡ್ತಾರೆ, ಶುಕ್ರವಾರ ಅಥವಾ ಶನಿವಾರ ನಡೆಯುವಂತ ವಿಚಾರವನ್ನ ಮಾತ್ರ ತೆಗೆದುಕೊಳ್ತಾರೆ. ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ವಾರ ಪೂರ್ತಿ ದೊಡ್ಡ ದೊಡ್ಡ ವಿಚಾರಗಳು ಚರ್ಚೆ ಮಾಡುವಂತ ವಿಚಾರಗಳನ್ನ ಕೈ ಬಿಟ್ಟು ಕೇವಲ ಒಂದೇ ದಿನದಲ್ಲಿ ನಡೆದದ್ದು ಅದೇನಪ್ಪಾ ಅಂತ ಹೇಳಿದ್ರೆ ಚೈತ್ರಾ ಕುಂದಾಪುರ ಹೊರಗಡೆ ಹೋಗಿ ಆಸ್ಪತ್ರೆಗೆ ಹೋಗಿ ಅಲ್ಲಿ ನಡೆದಂತ ವಿಚಾರವನ್ನ ಕೆಲವು ಸ್ಪರ್ಧಿಗಳಿಗೆ ಹಂಚ್ಕೊಂಡಿದ್ದನ್ನ ಅದನ್ನೇ ಒಂದು ಎಪಿಸೋಡ್ ಪೂರ್ತಿ ಕಂಪ್ಲೀಟ್ ಮಾಡ್ತಾರೆ. ಹಾಗಿದ್ರೆ ವಾರ ಪೂರ್ತಿ ನೋಡಿದ್ದು ಏನು ಸೀರಿಯಲ್ ಅಂತೇಳಿ ನಮ್ಮ ಕಮೆಂಟ್ ಅಲ್ಲಿ ಬಂದಂತಹ ಮೆಸೇಜ್ ಅದು. ಸೊ ಒಬ್ರು ಸಬ್ಸ್ಕ್ರೈಬರ್ ಹಾಕಿದಂತ ಮೆಸೇಜ್ ಇದು. ಮಾತು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿದ್ರೆ ಸೊ ಖಂಡಿತವಾಗ್ಲೂ 100ಕ್ಕೆ 100 ಪಟ್ಟು ಒಪ್ಕೊಳ್ಳುವಂತ ಮಾತು ಇದಾಗಿದೆ. ಯಾಕಂತಂದ್ರೆ ವಾರ ಪೂರ್ತಿ ನಡೆದಿರುವಂತ ವಿಚಾರಗಳನ್ನ ಬಿಡ್ತಾರೆ, ವೀಕೆಂಡ್ ಅಲ್ಲಿ ಅಂದ್ರೆ ಫ್ರೈಡೆ ಏನ್ ನಡೆಯುತ್ತೆ, ಸೊ ಥರ್ಸ್ಡೇ ಏನ್ ನಡೆಯುತ್ತೆ, ಸೊ ಆ ಒಂದು ವಿಚಾರವನ್ನ ಮಾತ್ರ ತೆಗೆದುಕೊಂಡು KicchaSudeep ಅವರು ಮಾತನಾಡ್ತಾರೆ. ಅದರ ಅರ್ಥ KicchaSudeep ಅವರು ತಪ್ಪು ಅಂತ ನಾನು ಇಲ್ಲಿ ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಇದ್ರ ತಪ್ಪಿರೋದೇ ಇಲ್ಲಿ ಬಿಗ್ ಬಾಸ್ ಟೀಮ್ ಆಗಿರ್ಬೋದು ಅಥವಾ ಕಲರ್ಸ್ ಕನ್ನಡ ಟೀಮ್ ಆಗಿರ್ಬೋದು. ಈ ಒಂದು ಟೀಮ್ ಅವ್ರು ಏನ್ ಚರ್ಚೆ ಮಾಡಿ ಅಂತ ಹೇಳ್ತಾರೋ ಅದೇ ವಿಚಾರವನ್ನ KicchaSudeep ಅವರು ಚರ್ಚೆ ಮಾಡ್ತಾರೆ. ಒಟ್ನಲ್ಲಿ ಭವ್ಯ ಅವರಿಗೆ ಖಡಕ್ ಆಗಿರುವಂತ ಕ್ಲಾಸ್ ಗಳನ್ನ ತೆಗೆದುಕೊಳ್ಬೇಕು. ಆದ್ರೆ ತೆಗೆದುಕೊಳ್ತಾರ ಬಿಡ್ತಾರ ಅದು ಅವ್ರಿಗೆ ಬಿಟ್ಟಿದ್ದು. ಯಾಕಂತಂದ್ರೆ ಭವ್ಯ ಅವರು ಕಲರ್ಸ್ ಕನ್ನಡ ವಾಹಿನಿಯಿಂದನೇ ಬಂದವರಾಗಿದ್ರಿಂದ ಸೊ ಅವ್ರಿಗೆ ಅಷ್ಟಾಗಿ ಡಿಮೋಟಿವೇಟ್ ಮಾಡೋದಿಲ್ಲ ಅಥವಾ ಅವರ ಕಿವಿ ಚುಚ್ಚುವಂತ ಕೆಲಸವನ್ನ ಮಾಡೋದಿಲ್ಲ, ಕಿವಿ ಹಿಂಡುವಂತ ಕೆಲಸವನ್ನ ಮಾಡೋದಿಲ್ಲ. ಯಾಕಂದ್ರೆ ಕಲರ್ಸ್ ಕನ್ನಡ ವಾಹಿನಿಯವರಿಗೆ ಅವ್ರು ನೆಕ್ಸ್ಟ್ ಮತ್ತೆ ಯಾವ್ದಾದ್ರು ಪ್ರಾಜೆಕ್ಟ್ ಮಾಡ್ಬೇಕು ಅಂತಂದ್ರೂ ಬೇಕಾಗ್ತಾರೆ. ಸೊ ಹಾಗಾಗಿ ಇದೆಲ್ಲ ಒಂದು ಗಿಮ್ಮಿಕ್ ಆಗಿರುತ್ತೆ. ಒಟ್ನಲ್ಲಿ KicchaSudeep ಅವ್ರಿಗೆ ತೆಗೆದುಕೊಳ್ಬೇಕು, ಸೊ ಖಡಕ್ ಆಗಿರುವಂತಹ ಎಚ್ಚರಿಕೆಗಳನ್ನ ಕೊಡಬೇಕು ಅಂತೇಳಿ ನಮ್ಮ ಒಂದು ಅನಿಸಿಕೆ ಅಭಿಪ್ರಾಯ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.